ಋಷಿಮುನಿಗಳ ಹತ್ರ ಬೇಡ್ಕೊಳ್ತಾರಂತೆ, ನನ್ಗಿರೋದು ಒಬ್ನೇ ಮಗ, ಅವನ್ಗೆ ಈ ರೀತಿ ಶಾಪನ ಕೊಟ್ಬಿಟ್ರೆ ಅವ್ನ ಮುಂದಿನ ಬೆಳವಣಿಗೆ ಯಾವ ರೀತಿ ಇರುತ್ತೆ, ದಯವಿಟ್ಟು ಕ್ಷಮಿಸ್ಬೇಕು, ಈ ಶಾಪನ ನೀವು ವಾಪಸ್ ತಗೋಬೇಕು ಅಂತ ಹೇಳಿದಾಗ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಎಷ್ಟೋ ಬಾರಿ ಓದೋದಕ್ಕೆ ಅಂತ ಕೂತ್ಕೊಂಡಾಗ ಮನಸ್ಸು ಚಂಚಲ ಆಗುತ್ತೆ, ಓದೋದ್ರ ಬಗ್ಗೆ ಏಕಾಗ್ರತೆ ಅನ್ನೋದಿಲ್ಲ, ಅಥವಾ ಎಷ್ಟೇ ಓದಿದ್ರು ಕೂಡ ನಮಗೆ ಮರುವು ಅನ್ನೋದು ಜಾಸ್ತಿ ಆಗ್ತಿದೆ. ಎಕ್ಸಾಮ್ ಹಾಲ್ಗೆ ಹೋದ್ರೆ ಸಾಕು ಓದಿರೋದೆಲ್ಲ ಮರ್ತೋಗುತ್ತೆ ಅಂತ ಅನ್ನೋರ್ಗೆ ಒಂದು ಆಂಜನೇಯ ಸ್ವಾಮಿಯ ಶ್ಲೋಕನ ತಿಳಿಸ್ಕೊಡ್ತೀನಿ. ಈ ಶ್ಲೋಕನ ಹೇಳೋದ್ರಿಂದ ವಿದ್ಯೆ ಅನ್ನೋದು ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗೋದ್ರ ಜೊತೆಗೆ ನಿಮ್ಮಲ್ಲಿ ಓದೋದ್ರ ಕಡೆ ಗಮನ ಅನ್ನೋದು ಹೆಚ್ಚಾಗುತ್ತೆ, ಏಕಾಗ್ರತೆ ಜಾಸ್ತಿ ಆಗುತ್ತೆ. ಯಾವ ಶ್ಲೋಕ ಅದು ಅನ್ನೋದನ್ನ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಎಷ್ಟೋ ಬಾರಿ ಕೆಲವು ಮಕ್ಳುಗಳಿಗೆ ಏನಾಗುತ್ತೆ, ಯಾವ ದೋಷ ಇರುತ್ತೋ ಏನೋ ಗೊತ್ತಿಲ್ಲ, ಪಾಪ ಮನೇಲಿ ಪೇರೆಂಟ್ಸ್ಗಳು ಸಿಕ್ಕಾಬಟ್ಟೆ ಅವರು ಓದೋದಕ್ಕೋಸ್ಕರ ದೇವ್ರ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಿರ್ತಾರೆ. ಆದರೂ ಕೂಡ ಮಕ್ಕಳಲ್ಲಿ ಓದೋದಕ್ಕೆ ಅಂತ ಕೂತ್ಕೊಂಡಾಗ ಆಸಕ್ತಿ ಕಮ್ಮಿ ಆಗುತ್ತೆ. ಅಥವಾ ಎಷ್ಟೋ ಮಕ್ಳಿಗೆ ಓದಿದ್ರು ಕೂಡ ಅವ್ರು ಓದಿರೋಂಥದ್ದು ಎಕ್ಸಾಮ್ ಹಾಲ್ಗೆ ಹೋದ್ರೆ ಸಾಕು ಮರ್ತೋಗುತ್ತೆ. ಈ ರೀತಿ ನಾನಾ ರೀತಿ ತೊಂದರೆಗಳಿರುತ್ತೆ. ಅಂತಹ ಮಕ್ಕಳು ಈ ಒಂದು ಶ್ಲೋಕನ ಹೇಳೋದ್ರಿಂದ ನೆನಪಿನ ಶಕ್ತಿನ ಹೆಚ್ಚು ಮಾಡ್ಕೋಬಹುದು, ಮತ್ತೆ ಓದೋದ್ರಲ್ಲಿ ಏಕಾಗ್ರತೆ ಅನ್ನೋದನ್ನ ಹೆಚ್ಚು ಬೆಳೆಸ್ಕೋಬಹುದು. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶಾನ ಸಕಲ ವಿದ್ಯಾಂ ಕುರುಮೇ ದೇವ ರಾಮದೂತ ನಮೋಸ್ತುತೆ. ಈ ಒಂದು ಶ್ಲೋಕನ ಪ್ರತಿನಿತ್ಯ ಮೂರ್ ಬಾರಿ, ಐದು ಬಾರಿ ಇಲ್ಲ ಹನ್ನೊಂದು ಬಾರಿ ಓದ್ತಿರುವಂತಹ ವಿದ್ಯಾರ್ಥಿಗಳು ದೇವ್ರ ಮುಂದೆ ಅಂದ್ರೆ ಆಂಜನೇಯ ಸ್ವಾಮಿ ಮುಂದೆ ನಿಂತ್ಕೊಂಡು ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ವಿದ್ಯೆ ಅನ್ನೋದು ಹೆಚ್ಚಾಗುತ್ತೆ, ಜ್ಞಾನ ಅನ್ನೋದನ್ನ ಹೆಚ್ಚಾಗಿ ಸಂಪಾದನೆ ಮಾಡ್ಬೋದು, ಏಕಾಗ್ರತೆ ಅನ್ನೋದು ಜಾಸ್ತಿ ಆಗುತ್ತೆ. ಎಲ್ಲ ರೀತಿಲೂ ಕೂಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಈ ಒಂದು ಶ್ಲೋಕನ ಪ್ರತಿನಿತ್ಯ ಹೇಳೋದ್ರಿಂದ. ಆಂಜನೇಯ ಸ್ವಾಮಿಗೂ ಕೂಡ ಅವರಲ್ಲಿರುವಂತಹ ಒಂದು ಅಪಾರವಾದ ಶಕ್ತಿಯ ಅರಿವು ಅಂದ್ರೆ ನೆನಪು ಇಲ್ಲದೆ ಇರೋ ಹಾಗೆ ಆಗಿತ್ತಂತೆ. ಯಾವ ಕಾರಣಕ್ಕೆ ಅಂತ ಅನ್ನೋದಾದ್ರೆ, ಆಂಜನೇಯ ಸ್ವಾಮಿಯವರು ತುಂಬಾ ಚಿಕ್ಕವರಿದ್ದಾಗ ಸಿಕ್ಕಾಬಟ್ಟೆ ಚೇಷ್ಟೆಗಳನ್ನ ಮಾಡ್ತಿದ್ರಂತೆ. ಅದು ಎಷ್ಟ್ರ ಮಟ್ಟಿಗೆ ಅಂತ ಅಂದ್ರೆ, ಸೂರ್ಯದೇವನ ಹಿಡ್ಕೊಳ್ಳೋದಕ್ಕೆ ಹೋಗೋದು, ಮತ್ತೆ ಸೂರ್ಯದೇವನ ತಿನ್ನೋದಕ್ಕೆ ಹೋಗೋದು, ಈ ರೀತಿ ಎಲ್ಲ ತುಂಬಾ ಚೇಷ್ಟೆಗಳನ್ನ ಮಾಡ್ತಿದ್ರಂತೆ. ಮತ್ತೆ ಕೆಲವೊಂದೊಂದ್ಸಲ ಈ ಋಷಿ ಮುನಿಗಳು ಯಜ್ಞ ಯಾಗಾದಿಗಳನ್ನ ಮಾಡ್ತಿರುವಂತಹ ಸಮಯದಲ್ಲಿ ಅಲ್ಲಿ ಹೋಗ್ಬಿಟ್ಟು ಆಂಜನೇಯ ಸ್ವಾಮಿಯವರು ಸಿಕ್ಕಾಬಟ್ಟೆ ತೊಂದರೆಗಳನ್ನ ಕೊಡ್ತಿದ್ರಂತೆ ಋಷಿ ಮುನಿಗಳಿಗೆ. ಯಜ್ಞ ಯಾಗಾದಿಗಳನ್ನ ಮಾಡದೇ ಇರೋ ಹಾಗೆ ತುಂಟಾಟಗಳನ್ನ ಮಾಡ್ತಿದ್ರಂತೆ ಹೆಚ್ಚೆಚ್ಚು. ಅವಾಗ ಈ ಋಷಿ ಮುನಿಗಳು ಏನ್ ಮಾಡ್ತಿದ್ರಂತೆ ಅಂದ್ರೆ, ಆಂಜನೇಯ ಸ್ವಾಮಿಯವ್ರಿಗೆ ತುಂಬಾ ರೇಗವರಂತೆ. ಅಷ್ಟು ಮಾತ್ರ ಅಲ್ಲ, ಅವ್ರ ತಾಯಿ ಅಂಜನಾದೇವಿನ ಕರೆದ್ಬಿಟ್ಟು ಬೈತಿದ್ರಂತೆ, ಈ ರೀತಿ ಎಲ್ಲ ನಿಮ್ಮ ಮಗ ತುಂಬಾ ಚೇಷ್ಟೆ ಮಾಡ್ತಾನೆ ನೋಡ್ಕೊಳ್ಳಿ ಅಂತ. ಅಂಜನಾದೇವಿಯವರು ಎಷ್ಟೋ ಬಾರಿ ಋಷಿಮುನಿಗಳ ಹತ್ರ ಕ್ಷಮೆ ಕೂಡ ಕೇಳ್ತಿದ್ರಂತೆ, ನನ್ನ ಮಗ ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡಿ ಅಂತ. ಅಷ್ಟು ಮಾತ್ರ ಅಲ್ಲ, ಅಂಜನಾದೇವಿಯವರು ಆಂಜನೇಯ ಸ್ವಾಮಿಯವ್ರಿಗೆ ತುಂಬಾ ಬುದ್ಧಿ ಹೇಳ್ತಿದ್ರಂತೆ, ಈ ರೀತಿ ಎಲ್ಲ ಚೇಷ್ಟೆ ಮಾಡಬಾರ್ದು ನೀನು ಅಂತ ಎಲ್ಲ. ಆದ್ರೂ ಎಷ್ಟೇ ಹೇಳಿದ್ರು ಅವ್ರ ತಾಯಿ ಮಾತನ್ನ ಕೇಳದೆ ಆಂಜನೇಯ ಸ್ವಾಮಿಯವರು ಸಿಕ್ಕಾಬಟ್ಟೆ ತುಂಟಾಟಗಳನ್ನ ಮಾಡ್ತಿದ್ರಂತೆ ಅವ್ರು ಚಿಕ್ಕವರಿದ್ದಾಗ.
ಒಮ್ಮೆ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನ ಮಾಡೋ ಸಮಯದಲ್ಲಿ ಹೋಗ್ಬಿಟ್ಟು ಚೇಷ್ಟೆ ಮಾಡ್ತಿರೋದನ್ನ ಸಹಿಸ್ಕೊಳಕ್ಕಾಗದೆ ಆಂಜನೇಯ ಸ್ವಾಮಿಯವರಿಗೆ ಶಾಪನ ಕೊಟ್ಬಿಡ್ತಾರಂತೆ. ಯಾವ ರೀತಿ ಶಾಪನ ಕೊಡ್ತಾರೆ ಅಂತ ಅಂದ್ರೆ, ನೀನಿಷ್ಟು ಒಂದು ಅಪಾರವಾದ ಶಕ್ತಿನ ಹೊಂದಿ ತುಂಟಾಟನ ಮಾಡ್ತಿದೀಯಲ್ಲ, ಈ ನಿನ್ನೊಳಗಡೆ ಇರುವಂತಹ ಅಪಾರವಾದ ಶಕ್ತಿಯ ಅರಿವು ನಿನಗೆ ಬರಬಾರ್ದು, ಅಂದ್ರೆ ಎಲ್ಲವೂ ಕೂಡ ನೀನು ಮರ್ತೋಗ್ಬಿಡ್ಬೇಕು ಅಂತ ಹೇಳಿ ಶಾಪನ ಕೊಟ್ಬಿಡ್ತಾರಂತೆ. ಅವಾಗ ಅಂಜನಾದೇವಿಯವರು ಹೋಗ್ಬಿಟ್ಟು ಋಷಿಮುನಿಗಳ ಹತ್ರ ಬೇಡ್ಕೊಳ್ತಾರಂತೆ, ನನ್ಗಿರೋದು ಒಬ್ನೇ ಮಗ, ಅವನ್ಗೆ ಈ ರೀತಿ ಶಾಪನ ಕೊಟ್ಬಿಟ್ರೆ ಅವ್ನ ಮುಂದಿನ ಬೆಳವಣಿಗೆ ಯಾವ ರೀತಿ ಇರುತ್ತೆ, ದಯವಿಟ್ಟು ಕ್ಷಮಿಸ್ಬೇಕು, ಈ ಶಾಪನ ನೀವು ವಾಪಸ್ ತಗೋಬೇಕು ಅಂತ ಹೇಳಿದಾಗ ಋಷಿಮುನಿಗಳು ಹೇಳ್ತಾರಂತೆ, ಆಂಜನೇಯ ಸ್ವಾಮಿಯವರು ಬೆಳೆದು ದೊಡ್ಡವರಾಗೋವರೆಗೂ ಅವರಲ್ಲಿ ಅಪಾರವಾದ ಶಕ್ತಿ ನೆನಪಿಗೆ ಬರಬಾರ್ದು, ಬೆಳೆದು ದೊಡ್ಡವರಾದ ನಂತರ ಯಾರಾದರೂ ಒಬ್ರು ಆಂಜನೇಯ ಸ್ವಾಮಿಯವ್ರಿಗಿಂತ ದೊಡ್ಡವರು ಅವ್ರ ಮುಂದೆ ನಿಂತು ನಿನ್ನೊಳಗಡೆ ಅಪಾರವಾದ ಶಕ್ತಿ ಇದೆ ಅಂತ ಹೇಳಿದ ಕೂಡಲೇ ಅವ್ರಿಗೆ ನೆನಪಿನ ಶಕ್ತಿ, ಅಂದ್ರೆ ಅವ್ರೊಳಗಡೆ ಇರುವಂತಹ ಒಂದು ಅಪಾರವಾದ ಶಕ್ತಿ ಜಾಗೃತ ಆಗುತ್ತೆ, ನೆನಪಾಗುತ್ತೆ ಅಂತ ಹೇಳಿ ತಿಳಿಸಿ ಅಂಜನಾದೇವಿಯವ್ರಿಗೆ ಸಮಾಧಾನನ ಪಡಿಸಿ ಋಷಿ ಮುನಿಗಳು ಅಲ್ಲಿಂದ ಕಳಿಸ್ತಾರಂತೆ.
ಇರುವಂತಹ
ನಂತರ ಆಂಜನೇಯ ಸ್ವಾಮಿಯವರು ಬೆಳೆದು ದೊಡ್ಡವರಾಗ್ತಾರೆ. ನಮ್ಮೆಲ್ಲರಿಗೂ ಕೂಡ ಗೊತ್ತು, ರಾಮಾಯಣದಲ್ಲಿ ಸಮುದ್ರನ ದಾಟುವಂತಹ ಸಂದರ್ಭ ಬಂದಾಗ ಎಲ್ಲ ಕಪಿಗಳು ಕೂಡ ನಮ್ಮ ಕೈಲಿ ಸಾಧ್ಯ ಇಲ್ಲ ಈ ಸಮುದ್ರನ ಹಾರೋದಿಕ್ಕೆ, ದಾಟೋದಿಕ್ಕೆ, ಅಯ್ಯಪ್ಪ ದೊಡ್ಡದಿದೆ, ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಎಲ್ಲರೂ ಹೇಳ್ತಿರುವಂತಹ ಸಮಯದಲ್ಲಿ ಆಂಜನೇಯ ಸ್ವಾಮಿಯವರು ಕೂಡ ಹೇಳ್ತಾರಂತೆ, ಇಷ್ಟು ದೊಡ್ಡ ಸಮುದ್ರನ ನನ್ನಿಂದ ಸಾಧ್ಯ ಇಲ್ಲ ಹಾರೋದಿಕ್ಕೆ ಅಂತ ಹೇಳಿದಾಗ ಅವ್ರ ಜೊತೆಲೇ ಇದ್ದಂತಹ ಜಾಂಬು ಅಂತ ಹೇಳ್ತಾರಂತೆ, ಏನ್ ಆಂಜನೇಯ ಸ್ವಾಮಿ ನಿನ್ನಲ್ಲಿ ಅಪಾರವಾದ ಶಕ್ತಿ ಇದೆ, ನೀನೇ ಆಗಲ್ಲ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳ್ತಾರಂತೆ. ಜಾಂಬು ಅಂತ ಅವರ ಈ ಮಾತನ್ನ ಕೇಳಿದ ಆಂಜನೇಯ ಸ್ವಾಮಿ ಒಮ್ಮೆಲೆ ಪಟ್ಟಂತ ಮೇಲೆದ್ ನಿಂತು ತನ್ನ ಬಾಲನ್ನ ಬಂಡೆ ಮೇಲೆ ಬಡಿದು ಸಮುದ್ರನ ಹಾರ್ತಾರಂತೆ. ಮುಂಚೆನೆ ಋಷಿಮುನಿಗಳು ಅವ್ರ ತಾಯಿ ಅಂದ್ರೆ ಆಂಜನೇಯ ಸ್ವಾಮಿ ಅವರ ತಾಯಿ ಅಂಜನಾದೇವಿ ಬೇಡ್ಕೊಂಡಾಗ ಹೇಳಿರ್ತಾರೆ, ಆ ಶಾಪ ವಿಮೋಚನೆ ಯಾವ ರೀತಿ ಆಗುತ್ತೆ ಅಂದ್ರೆ ಆಂಜನೇಯ ಸ್ವಾಮಿ ಅವ್ರಿಗಿಂತ ದೊಡ್ಡವರು ಆಂಜನೇಯ ಸ್ವಾಮಿ ಮುಂದೆ ನಿಂತು ನಿಮ್ಮೊಳಗಡೆ ಅಪಾರವಾದ ಶಕ್ತಿ ಇದೆ ಅಂತ ಹೇಳಿ ನೆನಪು ಮಾಡಿದ ಕೂಡಲೇ ಆಂಜನೇಯ ಸ್ವಾಮಿಯಲ್ಲಿ ಇರುವಂಥ ಒಂದು ಶಕ್ತಿ ಜಾಗೃತ ಆಗುತ್ತೆ ಅಂತ. ಅದೇ ರೀತಿ ಆಂಜನೇಯ ಸ್ವಾಮಿ ಅವರಿಗೆ ಜಾಂಬು ಅಂತ ಹೇಳಿದ ತಕ್ಷಣ ಅವರೊಳಗಡೆ ಮರ್ತೋಗಿರುವಂಥ ಒಂದು ಶಕ್ತಿ ಸಮುದ್ರನ ದಾಟುತ್ತಾರೆ.
ನೆನಪಾಗಿ.
ಎಲ್ಲಾ ವಿದ್ಯಾರ್ಥಿಗಳಲ್ಲೂ ಒಂದ್ ರೀತಿ ಭಾವನೆ ಇರುತ್ತೆ, ನಾನು ಎಷ್ಟೇ ಓದಿದ್ರು ತಲೆಗೆ ಹತ್ತುತ್ತಿಲ್ಲ, ಅಥವಾ ನಾವು ಓದೋದಕ್ಕೆ ಅಂತ ಕೂತ್ಕೊಂಡ್ರೆ ಮನ್ಸೇ ಬರಲ್ಲ, ಓದೋದ್ರ ಕಡೆ ಏಕಾಗ್ರತೆ ಅನ್ನೋದು ಕಮ್ಮಿ ಆಗುತ್ತೆ, ಮನ್ಸು ಡಿಸ್ಟರ್ಬ್ ಆಗುತ್ತೆ. ಇನ್ನೂ ಕೆಲವೊಂದೊಂದು ವಿದ್ಯಾರ್ಥಿಗಳಿಗೆ ಎಲ್ಲವನ್ನು ಕೂಡ ಓದಿರ್ತಾರೆ, ತುಂಬಾ ಚೆನ್ನಾಗಿ ಎಕ್ಸಾಮ್ ಬರೀತೀನಿ ಅಂತ ಅನ್ಕೊಂಡು ಎಕ್ಸಾಮ್ ಹಾಲ್ಗೆ ಹೋಗ್ತಾರೆ, ಓದಿರೋದೆಲ್ಲ ಮರ್ತೋಗ್ಬಿಡುತ್ತೆ. ಇಂಥವ್ರೆಲ್ಲರೂ ಕೂಡ ನಮ್ಮ ಕೈಲಿ ಆಗಲ್ಲ, ಎಲ್ಲ ಕೂಡ ಮರ್ತೋಗುತ್ತೆ, ಏಕಾಗ್ರತೆ ಬರಲ್ಲ, ನಮ್ಮ ಕೈಲಿ ಓದೋದಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಹಣೆ ಬರನೇ ಇಷ್ಟು ಅಂತ ಎಲ್ಲ ಅನ್ಕೊಳ್ದೆ ಈ ಒಂದು ಶ್ಲೋಕನ ಪ್ರತಿನಿತ್ಯ ಮೂರು ಬಾರಿ, ಐದು ಬಾರಿ ಇಲ್ಲ ಹನ್ನೊಂದು ಬಾರಿ ಹೇಳೋದ್ರಿಂದ ನಿಮ್ಮಲ್ಲಿ ಜ್ಞಾನ ಅನ್ನೋದನ್ನು ಹೆಚ್ಚು ಮಾಡ್ಕೋಬೋದು, ನೆನಪಿನ ಶಕ್ತಿ ಅನ್ನೋದನ್ನು ಹೆಚ್ಚು ಮಾಡ್ಕೋಬೋದು. ಅಷ್ಟು ಮಾತ್ರ ಅಲ್ಲ, ನಮ್ಮ ತಂದೆಯವರು ಅಂದರೆ raghavendraswamy ಅವರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಈ ಒಂದು ಶ್ಲೋಕನೂ ಕೂಡ ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಜ್ಞಾನ ಅನ್ನೋದನ್ನು ಹೆಚ್ಚು ಮಾಡ್ಕೋಬೋದು. ಯಾವುದೂ ಕೂಡ ಅಸಾಧ್ಯ ಇಲ್ಲ. ಮನಸ್ಸನ್ನ ಪಡಬೇಕು. ಏನಿಲ್ಲ ಅಂದರೂ ದಿನ ಭಗವಂತನ ಮುಂದೆ ಒಂದು ಹತ್ತು ನಿಮಿಷ ಕಳೆದ್ರೂ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.